Guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಂತ ಅಂದರೆ, ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫೇಸ್ ಸ್ಕ್ರಬ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಒಂದೇ ಒಂದು ಟೊಮೊಟೊಯಿಂದ ಮತ್ತು ಒಂದು ಸಕ್ಕರೆ, ಒಂಚೂರು ಸಕ್ಕರೆಯಿಂದ. ಸೊ ಇದರಿಂದ ನಾನು ಯಾವ ರೀತಿ ಫೇಸಿಗೆ ಅಪ್ಲೈ ಮಾಡ್ತೀನಿ ಅಂತ ನೋಡಿ. Let's go. ಮೊದಲನೇದಾಗಿ ನಾನಿಲ್ಲಿ ಟೊಮೊಟೊ ಕಟ್ ಮಾಡ್ಕೊಂಡಿರೋದು ತೊಗೊಂಡಿದ್ದೀನಿ ಮತ್ತು ಇಲ್ಲಿ ಒಂದು ಪಿಂಚಾಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡೋದು, ಯೂಸ್ ಮಾಡೋದು ಅಂತ ತೋರಿಸ್ತಾ ಬರ್ತೀನಿ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗ್ರಿ ನೀವು. ಈಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. Let's go. Face wash ಮಾಡ್ಕೊಂಬಂದಿದ್ದೀನಿ. ನಾನೇನು ಹಚ್ಚಿಲ್ಲ ಈಗ. ಬನ್ನಿ ನೋಡೋಣ ಯಾವ ರೀತಿ ಹಚ್ಕೊಳ್ಳೋದು ಅಂತ. ಮೊದಲನೇದಾಗಿ ಇಲ್ಲಿ ಡಿಪ್ ಮಾಡ್ಕೊತೀನಿ ಫೇಸ್ ಇದು ಶುಗರ್ನ. ಆ್ಯಕ್ಚುಲಿ ಇದು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ, ಸರ್ಕ್ಯುಲರ್ ಮೋಷನ್ನಲ್ಲಿ ಅಪ್ಲೈ ಮಾಡಬೇಕು. ಇದು ಶುಗರ್ ಕರಗೋವರೆಗೂ ನೀವು ಅಪ್ಲೈ ಮಾಡಿ. ಮತ್ತು ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ. ನೀವು ಮನೆಯಲ್ಲೇ ಇದನ್ನು ಯೂಸ್ ಮಾಡ್ಬೋದು. ಇದನ್ನು 5 ಡೇಸ್ ಕಂಟಿನ್ಯೂಸಾಗಿ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ನೋಡಬೇಕು ಯಾವ ರೀತಿ ಪಳಪಳ ಅಂತ ಹೊಳೆಯುತ್ತೆ ಅಂತ. ನೀವೇ ಹೇಳ್ತೀರಾ, ನನ್ನ ಸ್ಕಿನ್ ವಾವ್ ಎಷ್ಟೊಂದು ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ. ಸೊ ಬನ್ನಿ ನೋಡೋಣ ಯಾವ ರೀತಿ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಇಲ್ಲಿ ಪಿಂಪಲ್ಸ್ ಇರೋ ಜಾಗದಲ್ಲಿ ನೀಟಾಗಿ ಸ್ಕ್ರಬ್ ಮಾಡಿ. ಮನೇಲೇ ಈಸಿಯಾಗಿ ಸ್ಕ್ರಬ್ಬರ್ ರೆಡಿ ಮಾಡ್ಕೊಬೋದು. ನೀವು ಹೊರಗಡೆಯಿಂದ, ಬಿಸಿಲಿಂದ ಹೊರಗಡೆ ಬಂದಾಗ ತಕ್ಷಣ ಏನು ಮಾಡ್ಕೊಳಕ್ಕಾಗ್ದಲೇ ಇರೋವಂಥ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಇರುವಂತಹ ಐಟಮ್ಸಲ್ಲೇ ನೀವು ಮಾಡ್ಕೊಬೋದು. ಇದು ವೆರಿ ಯೂಸ್ಫುಲ್ ಆಗುತ್ತೆ, ಹೆಲ್ಪ್ಫುಲ್ ಸಹ ಆಗುತ್ತೆ, ಮಾತ್ರ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಶುಗರ್ ಕರಗೋವರೆಗೂ ನೀವು ಮಸಾಜ್ ಮಾಡ್ತಾನೆ ಇರಬೇಕು ಫೇಸಿಗೆ. ಆಮೇಲೆ ಪಿಂಪಲ್ಸ್ ಎಲ್ಲ ಕಡಿಮೆ ಆಗುತ್ತಾ ಹೋಗುತ್ತೆ. ಆಮೇಲೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ಸ್ಕಿನ್ ಬ್ರೈಟ್ ಆಗುತ್ತೆ. ಆ್ಯಕ್ಚುಲಿ ಇದರಿಂದ ಸ್ಕಿನ್ ಬ್ರೈಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಆ್ಯಕ್ಚುಲಿ ನಾನು ಅಪ್ಲೈ ಮಾಡಾಗಿದೆ. 10 to 15 minutes ನೀವು ಮಸಾಜ್ ಮಾಡ್ತಾ ಹೋಗಬೇಕು. ಮಸಾಜ್ ಮಾಡಿದಷ್ಟು ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಕ್ಚುಲಿ ಮಸಾಜ್ ಆಗಿದೆ. ಸೊ ನೆಕ್ಸ್ಟ್ ಇದು ಡ್ರೈ ಆಗಬೇಕು, ಫೇಸಲ್ಲಿ ಫುಲ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಬಂದು ನಾನು ನಿಮಗೆ ಹೇಳ್ತೀನಿ ರಿಸಲ್ಟ್ ಯಾವ ರೀತಿ ಇತ್ತು. ಬಿಸಿಲಲ್ಲಿ ಓಡಾಡೋದ್ರಿಂದ ಫೇಸೆಲ್ಲ ಟ್ಯಾನ್ ಆಗಿರುತ್ತೆ. ಸೊ ಹಾಗಾಗಿ ಇದು ಹೋಮ್ ರೆಮಿಡಿ, ಮನೆಯಲ್ಲೇ ಸಿಗುವಂತಹ ಪ್ರಾಡಕ್ಟಿಂದ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಂಡು ಮನೆಯಲ್ಲೇ ಯಾವ ರೀತಿ ಸ್ಕ್ರಬ್ ಮಾಡೋದು ಅಂತ ನೋಡಿದ್ರಲ್ಲ, ಈಸಿಯಾಗಿ ಮಾಡ್ಕೊಬೋದು ಮನೆಯಲ್ಲಿ. ನೀವು ಪಾರ್ಲರಿಗೆ ಹೋಗಿ ಮಾಡ್ಕೊಳೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ, ಇದು ಡ್ರೈ ಆಗಿದೆ. ಈಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ರಿಸಲ್ಟ್ ನೋಡಿವ್ರಂತೆ ನೀವೇ ಹೇಳ್ತೀರ ಯಾವ ರೀತಿ ಇದೆ ಅಂತ. ಬನ್ನಿ ನೋಡೋಣ. ಇಲ್ಲಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ತೋರಿಸ್ತೀನಿ ಇವಾಗ ಯಾವ ರೀತಿ ಫೇಸ್ ಗ್ಲೋ ಬಂದಿದೆ ಅಂತ ತೋರಿಸ್ತೀನಿ. ಆಮೇಲೆ ಫೇಸ್ ವಾಶ್ ಮಾಡಿದ್ಮೇಲೆ ಒಬ್ಬೊಬ್ಬರು ಕೆಲವೊಬ್ಬರು ಜೋರಾಗಿ ಹಿಂಗೆ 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 ಹಿಂಗೆಲ್ಲ ಒರೆಸ್ತಾರೆ. So don't do that. ನೀವು ಫೇಸ್ ವಾಶ್ ಮಾಡ್ಕೊಂಬಂದಿದ ತಕ್ಷಣ ಬರೀ ಹಿಂಗೆ ಟ್ಯಾಪ್ ಮಾಡಿದ್ರೆ ಸಾಕು, ಕಾಟನ್ ಬಟ್ಟೆಯಲ್ಲಿ ಹಿಂಗೆ ಟ್ಯಾಪ್ ಮಾಡಿದ್ರೆ ಸಾಕು, ನೀರೆಲ್ಲ ಅಬ್ಸರ್ಬ್ ಆಗುತ್ತೆ ಕಾಟನ್ ಬಟ್ಟೆಗೆ. ಸೊ ಇದು ನೀವು ನೋಟ್ ಮಾಡ್ಕೊಬೇಕು. ಇದೊಂದು ನೀವು ಈ ಥರ ಉಜ್ಜೋದು ಇದೆಲ್ಲ ಮಾಡೋದ್ರಿಂದ ಸ್ಕಿನ್ನು ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಎಷ್ಟು ಗ್ಲೋ ಬಂದಿದೆ ಅಂತ ಫೇಸು ನೋಡ್ಬೋದು ನೀವೇ. ನಾನೇನೂ ಅಪ್ಲೈ ಮಾಡಿಲ್ಲ. ನೋಡಿದ್ರಲ್ಲ, thank you for watching. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡೋದಂತೂ ಮರಿಬೇಡಿ. Thank you for watching. Bye bye.